ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ನನ್ನ ಎಡಿಟಿಂಗ್ನ ಫ್ಯಾಮಿಲಿಗೆ ಒಬ್ಬ ಹೊಸ ಗೆಸ್ಟ್ನ ಎಂಟ್ರಿ ಆಗಿದೆ. ಅವರೇ ಈ ರೆಡ್ ಡ್ರ್ಯಾಗನ್ ಕೀಬೋರ್ಡ್. ತುಂಬ ದಿನಗಳಿಂದ ನಾನೊಂದು ಹೊಸ ಕೀಬೋರ್ಡ್ನ ತಗೋಬೇಕು ಅಂದ್ಕೊಂಡಿದ್ದೆ. ಅದರಲ್ಲೂ ಕೂಡ ಗೇಮಿಂಗ್ ಕೀಬೋರ್ಡ್, ಒಳ್ಳೆ ಕೀಬೋರ್ಡ್ನ ತಗೋಬೇಕು ಅಂತಿದ್ದೆ. ಯಾಕೆಂದರೆ ಇದು ಇದಕ್ಕಿಂತ ಹಿಂದೆ ಯೂಸ್ ಮಾಡ್ತಿದ್ದಂಥ ಲಾಗಿಟೆಕ್ನ ಕೀಬೋರ್ಡ್ ಏನಿದೆ, ಇದೆ ಈ ಕೀಬೋರ್ಡು ತನ್ನಷ್ಟಕ್ಕೆ ಕೆಲಸ ಮಾಡೋದನ್ನು ನಿಲ್ಲಿಸ್ಬಿಡ್ತು. ಅಷ್ಟಲ್ಲದೆ ನಾನು ರಾತ್ರಿ ಎಲ್ಲ ಕೂತ್ಕೊಂಡು ಹತ್ತು ಹನ್ನೊಂದು ಗಂಟೆ, ಹನ್ನೆರಡು, ಒಂದು ಗಂಟೆ, ಎರಡು ಗಂಟೆ ತನಕನೂ ಕೂಡ ಎಡಿಟಿಂಗ್ ಮಾಡಿದ್ದೆ. ಯಾಕೆ ಅಂತ ಹೇಳಿದರೆ ನಮಗೆ ಬೇರೆ ಇನ್ಕಮ್ ಸೋರ್ಸ್ ಇಲ್ಲ ನೋಡಿ, ಅದಕ್ಕಾಗಿ. ಅಂದರೆ ನಾನು ಮಾರನೇ ದಿನ ಬೆಳಿಗ್ಗೆ ಎದ್ದು ಕೆಲಸ ಮಾಡಲೇಬೇಕು. ಕೆಲಸ ಮಾಡಿದರೆ ಮಾತ್ರ ನಮಗೆ ಕಾಂಚಾಣ, ಹಾಗೆ ನಮ್ಮ ಜೀವನ ಕೂಡ. ಇದರಿಂದ ನಮಗೆ ಏನೂ ಕೂಡ ಸೋರ್ಸ್ ಇಲ್ಲ. ಹಾಗಾಗಿ ರಾತ್ರಿ ಹೊತ್ತು ಕೂತ್ಕೊಂಡು ಕೆಲಸನ ಮಾಡಬೇಕಾದ್ರೆ, ಅಂದರೆ ಎಡಿಟಿಂಗ್ನ ಮಾಡಬೇಕಾದ್ರೆ ಈ ಕೀಬೋರ್ಡಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ ಲೈಟಿಂಗ್ಸ್ ಬರಲ್ಲ, ಅಂದರೆ ಬ್ಯಾಕ್ ಲೈಟ್ ಆಗಲಿ ಏನೂ ಇಲ್ಲ. ಇದೊಂದು ನಾರ್ಮಲ್ ಕೀಬೋರ್ಡು, ಇದರಲ್ಲಿ ಯಾವುದೇ ಲೈಟ್ಸ್ ಬರಲ್ಲ. ಅವಾಗ ಏನಾಗುತ್ತೆ ಅಂದರೆ ನಾನು ರಾತ್ರಿ ಇಡೀ ಈ ಲೈಟನ್ನು ಆನ್ ಮಾಡಿಕೊಂಡೇ ಕೆಲಸವನ್ನು ಮಾಡಬೇಕಾಗಿತ್ತು, ಅಂದರೆ ಎಡಿಟಿಂಗ್ನ ಮಾಡಬೇಕಾಗಿರ್ತಿತ್ತು. ಹಾಗಾದರೆ ತಡ ಮಾಡೋದಕ್ಕೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಮೊದಲನೇ ಸಾರಿ ನಾನು ವೀಡಿಯೋಸ್ನ ನೋಡ್ತಿದ್ದೀರಾ, ವಿಡಿಯೋ ನೋಡ್ತಿರೋಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಇದೆ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ವಿಡಿಯೋನ ಕೂಡ ತಪ್ಪದೆ ಮಿಸ್ ಆಗದೆ ಮರೀದೆ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ರೆಡ್ ಡ್ರ್ಯಾಗನ್ನ ಕೀಬೋರ್ಡ್ನ ನಾನು ಅಮೆಝಾನಿಂದ ತರಿಸ್ಕೊಂಡಿದ್ದೀನಿ. ಈ ಕೀಬೋರ್ಡ್ನಲ್ಲಿ ಏನೆಲ್ಲ ವಿಶೇಷತೆಗಳಿದೆ, ಏನೇನೆಲ್ಲ ಫೀಚರ್ಸ್ ಇದೆ ಎಲ್ಲವನ್ನು ತಿಳ್ಕೊಳ್ಳೋಣ. ಹಾಗೆ ಈ ಕೀಬೋರ್ಡ್ನ ನೀವೇನಾದರೂ ಬೈ ಮಾಡ್ತೀರಾ ಅಂದರೆ ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಬೈ ಮಾಡ್ಬೋದು. ಇದು ವೈರ್ ಕೀಬೋರ್ಡ್, ಇದು ಅಂದರೆ ವೈರ್ಲೆಸ್ ಕೀಬೋರ್ಡ್ ಅಲ್ಲ, ವಿತ್ ವೈರ್ಡ್ ಕೀಬೋರ್ಡು. ವೈರ್ ಕಾಣಿಸ್ತಾ ಇದೆ ನಿಮಗೆ. ಹಾಗೇನೆ ಇಲ್ಲಿ ಯೂಸರ್ ಮ್ಯಾನ್ಯುವಲ್ ಇದೆ, ರೆಡ್ ಡ್ರ್ಯಾಗನ್ ಅನ್ನುವಂಥ ಸ್ಟಿಕ್ಕರ್ ಕೂಡ ಕೊಟ್ಟಿದ್ದಾರೆ. ಕೀಬೋರ್ಡ್ ಮಾತ್ರ ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಕೀಗಳನ್ನ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಮೇಲ್ಗಡೆ ಮುಟ್ತಿದ್ದಂಗೆನೆ ಏನೋ ಲಬ್ಬರ್ನ ನಾನು ಟಚ್ ಮಾಡ್ತಿದ್ದೀನಿ, ಅಂದ್ರೆ ಲಬ್ಬರ್ನ ಮುಟ್ತಿದ್ದೀನಿ ಅನ್ನುವಂಥ ಒಂದು ಫೀಲ್ ಸಿಗ್ತಾ ಇದೆ. ಅಂದ್ರೆ ಅಷ್ಟು ಚೆನ್ನಾಗಿದೆ ಕೀಬೋರ್ಡು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಬಿಲ್ಡ್ ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನು ಕೊಟ್ಟಿರುವಂಥ ಹಣಕ್ಕೆ ಇದು ನಿಜವಾಗ್ಲೂ ವರ್ತ್ಫುಲ್, ಇದು ತುಂಬಾನೇ ಚೆನ್ನಾಗಿದೆ.
ಬಟನ್ ಪ್ರೆಸ್ ಮಾಡ್ತಿದ್ರೆ ಆ ಒಂದು ಸೌಂಡು ನೋಡಿ ನಿಮಗೆ ಕೇಳಿಸುತ್ತೆ, ಒಂಥರ ಸ್ಮೂತ್ ಸೌಂಡ್ ಬರ್ತಿದೆ. ನಾನು ಮೊದಲು ಯೂಸ್ ಮಾಡ್ತಿದ್ದಂಥದ್ದು ಈ ಒಂದು ಲಾಗಿಟೆಕ್ಕಿಂದು ವೈರ್ಲೆಸ್ ಕೀಬೋರ್ಡು. ಇದನ್ನು ನೋಡಿ ನೋಡಿ ಈ ಕೀಬೋರ್ಡಲ್ಲೂ ಸ್ವಲ್ಪ ರಫ್ ಸೌಂಡ್ ಇದೆ, ಆದರೆ ಇಲ್ಲಿ ನೋಡಿ ಇದರ ಸೌಂಡೇ ಒಂಥರ ಬೇರೆ ಥರ ಇದೆ. ಆದರೆ ಈ ಕೀಬೋರ್ಡು ಇದಕ್ಕಿದ್ದಂಗೆ ವರ್ಕ್ ಮಾಡೋದು ಸ್ಟಾಪ್ ಆಗೋಯ್ತು. ನೋಡೋಕೆ ತುಂಬಾ ಚೆನ್ನಾಗಿದೆ. ಎಲ್ಲ ಬ್ಯಾಟ್ರಿಯಲ್ಲೇ ಬಿಚ್ಚಿ ಚೆಕ್ ಮಾಡಿ ನೋಡಿದೆ, ಯೂಸ್ ಇಲ್ಲ, ಅಂದರೆ ವರ್ಕ್ ಆಗ್ತಿಲ್ಲ. ಈಗಂತೂ ಈ ಕೀಬೋರ್ಡು ತುಂಬಾನೇ ಇಷ್ಟ ಆಯಿತು. ಆದರೆ ಇದನ್ನ ಯೂಸ್ ಮಾಡಬೇಕು ಹೇಗಿದೆ ಅಂತೇಳಿ. ಹಾಗಾದರೆ ಇನ್ನು ಮುಂದೆ ಈ ಕೀಬೋರ್ಡ್ ಯಾಕೆ, ಇದನ್ನ ಬಿಸಾಕಿ ಇದನ್ನೇ ಯೂಸ್ ಮಾಡೋಣ. ಈ ಕೀಬೋರ್ಡು ಆರ್ ಜಿ ಬಿ ಕಲರಲ್ಲಿ ಕೆಲಸವನ್ನು ಮಾಡುತ್ತೆ. ಅಂದರೆ ಪ್ರತಿಯೊಂದು ಕೀಯಲ್ಲೂ ಕೂಡ ಮಲ್ಟಿಪಲ್ ಕಲರ್ಸ್ಗಳು ಬರ್ತಾ ಇರುತ್ತೆ. ಹಾಗೆಯೇ ಪ್ರತಿಯೊಂದು ಕೀನಲ್ಲೂ ಕೂಡ ಒಂದೊಂದು ಕೀನಿಗೆ ಸಪ್ರೇಟ್ ಕಲರ್ಸನ್ನು ಕೂಡ ನಾವು ಸೆಟ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ಈ ಕೀಬೋರ್ಡ್ನಲ್ಲಿ ಇವಾಗ ಪ್ರತಿಯೊಂದು ಕೀನಲ್ಲೂ ಕೂಡ R G B colour work ಆಗ್ತಾ ಇದೆ. ಅಂದರೆ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಕೀನಲ್ಲೂ ಕೂಡ ಮೂರು ನಾಲ್ಕು ಬಣ್ಣಗಳು ಬ್ಲಿಂಕ್ ಆಗ್ತಾ ಇದೆ. ಆದರೆ ಇವಾಗ ಈ ಪ್ರತಿಯೊಂದು ಕೀನಲ್ಲೂ ಕೂಡ ಒಂದೇ ಕಲರ್ನ ಕಾನ್ಸ್ಟೆಂಟ್ ಆಗಿ ನಿಲ್ಲೋ ಥರ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಏನು ಎಫ್ ಎನ್ ಅನ್ನುವಂಥ ಬಟನ್ ಏನು ಕಾಣಿಸ್ತಾ ಇದೆ, ಇದು ಫಂಕ್ಷನ್ ಬಟನ್ ಆಗಿದ್ದು, ಈ ಫಂಕ್ಷನ್ ಬಟನ್ನ ಒತ್ತಿ ಇಟ್ಕೊಂಡು ನೆಕ್ಸ್ಟ್ ಇಲ್ಲಿ ಹೋಮ್ ಬಟನ್ ಏನು ಕಾಣಿಸ್ತಿದೆ ಇದನ್ನು ಒಂದ್ಸರಿ ಪ್ರೆಸ್ ಮಾಡಿದರೆ ನೋಡಿ ಇವಾಗ ರೆಡ್ ರೆಡ್ ಕಲರ್ ಆಯಿತು. ಅಂದರೆ ಪ್ರತಿ ಕೀನು ಕೂಡ ರೆಡ್ ಕಲರ್ ಆಯಿತು. ಇದು ಈ ಒಂದು ಕಲರ್ ಹೇಗೆ ಕಾಣಿಸ್ತಾ ಇದೆ ಅಂದರೆ, ಈ ಹಳ್ಳಿ ಮನೆಯಲ್ಲೆಲ್ಲ ಒಲೆ ಇರುತ್ತೆ, ಆ ಒಲೆದಲ್ಲಿ ಇರುವಂಥ ಒಲೆಯಲ್ಲಿ ಕೆಂಡ ಇರುತ್ತೆ, ಆ ಕೆಂಡ ಥರ ಕಾಣಿಸ್ತಾ ಇದೆ. ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇವಾಗ ಈ ಈ ಫಂಕ್ಷನ್ ಬಟನ್ ನೆಕ್ಸ್ಟ್ ಇನ್ನೊಂದು ಸರ್ತಿ ಪ್ರೆಸ್ ಮಾಡಿ ಇಟ್ಕೊಂಡು ಹೋಮ್ ಟ್ಯಾಬ್ ಮೇಲೆ ಪ್ರೆಸ್ ಮಾಡಿದರೆ ಇವಾಗ ನೋಡಿ ಬ್ಲೂ ಕಲರ್ ಆಯಿತು. ನೆಕ್ಸ್ಟ್ ಇವಾಗ ಗ್ರೀನ್ ಆಯಿತು. ನೆಕ್ಸ್ಟ್ ಇವಾಗ ಪಿಂಕ್, ಹಾಗೆ ಇದು ಒಂಥರ ಲೈಟ್ ಬ್ಲೂ ಕಲರ್, ಹಾಗೆಯೇ ಇದು ಯೆಲ್ಲೋ, ಹಾಗೆ ಇದು ವೈಟ್, ಹಾಗೆ ಮತ್ತೆ ರೆಡ್. ಅಂದರೆ ಈ ಒಂದು ಅಟ್ ಎ ಟೈಮಲ್ಲಿ ಪ್ರತಿಯೊಂದು ಕೀನಲ್ಲೂ ಕೂಡ ಕಾನ್ಸ್ಟೆಂಟಾಗಿ ಒಂದೊಂದೇ ಬಣ್ಣವನ್ನು ನಿಲ್ಲಿಸ್ಬೋದು. ಟೋಟಲಾಗಿ ಈ ಎಲ್ಲ ಕೀನಲ್ಲೂ ಕೂಡ ಆರ್ ಜಿ ಬಿ ಅಂದರೆ ಏಳು ಬಣ್ಣಗಳು ಕಾನ್ಸ್ಟೆಂಟಾಗಿ ನಿಲ್ಲುತ್ತೆ. ಈಗ ಇದನ್ನು ಚೇಂಜ್ ಮಾಡಬೇಕು, ನನಗೆ ಮತ್ತೆ ಪುನಃ ಇದರಲ್ಲಿ ಕೆಲವೊಂದು ಆಪ್ಷನ್ಸ್ಗಳು ಬೇಕು, ಅಂದರೆ ಬೇರೆ ರೀತಿಯಲ್ಲಿ ಲೈಟನ್ನು ಸೆಟ್ ಮಾಡಬೇಕು ಅನ್ನೋದಾದರೆ ಮತ್ತಿನ್ನೊಂದು ಸರ್ತಿ ಈ ಫಂಕ್ಷನ್ ಬಟನ್ನ ಒತ್ತಿಟ್ಕೊಂಡು ಇಲ್ಲಿ ಇನ್ಸರ್ಟ್ ಏನು ಬಟನ್ ಕಾಣಿಸ್ತದೆ, ಈ ಟ್ಯಾಬ್ ಕಾಣಿಸ್ತದೆ, ಇದನ್ನು ಒತ್ತಿದರೆ ಇದು ಏನು ಲೈಟ್ ಇರುತ್ತೆ, ಇದು ಆರ್ ಜಿ ಬಿ ಆಗಿ ವರ್ಕ್ ಆಗೋದಲ್ದೇ ಪಾಪಪ್ ಆಗುತ್ತೆ. ಅಂದರೆ ನಿಧಾನಕ್ಕೆ ಫೇಡ್ ಆಗ್ತಾ ಬರುತ್ತೆ, ಪ್ರತಿಯೊಂದು ಕಲರ್ ಕೂಡ ಫೇಡೆಡ್ ಆಗಿ ಇದು ಸರ್ಕಲ್ ಆಗ್ತಾನೆ ಇರುತ್ತೆ R G B colour. Next ಇವಾಗ ಈ ಕಲರ್ ಇದು ಈ ಥರ ಬೇಡ, ನೆಕ್ಸ್ಟ್ ಬೇರೆ ಥರ ಬೇಕು ಅನ್ನೋದಾದರೆ ಮತ್ತೆ ಇನ್ನೊಂದು ಸರ್ತಿ ಟ್ಯಾಬ್ ಮಾಡಿ ಇಟ್ಕೊಂಡು ಇಲ್ಲಿ ಡೆಲೀಟ್ ಬಟನ್ಗೆ ಪ್ರೆಸ್ ಮಾಡಿದ್ರೆ ನೋಡಿ ಇವಾಗ ಪ್ರತಿಯೊಂದು ಕೀನಲ್ಲೂ ಕೂಡ R G B colour light work ಆಗ್ತಾ ಇದೆ. ಹಾಗೆಯೇ ಇದರಲ್ಲಿ ಇವಾಗ ಇನ್ನೂ ಪಾಪಪ್ ಬೇಕು, ಬೇರೆ ಥರ ಬೇಕು ಅಂದರೆ ಇಲ್ಲಿ ಎಂಡ್ ಬಟನ್ ಏನು ಕಾಣಿಸ್ತದೆ ಇದನ್ನು ಕ್ಲಿಕ್ ಮಾಡಿದರೆ ನೋಡಿ ಇವಾಗ ಪ್ರತಿಯೊಂದು ಕೀನಲ್ಲೂ ಕೂಡ ಆರ್ ಜಿ ಬಿ ಲೈಟ್ ಅಂದರೆ ಪಾಪಪ್ ಆಗಿ ಬರ್ತಾ ಇದೆ, ಅಂದರೆ ನಿಧಾನವಾಗಿ ಫೇಡ್ ಆಗಿ ಹಾಗೆ ಬ್ರೈಟ್ ಆಗಿ ಬರೋ ಥರ ಬರ್ತಾ ಇದೆ. ನೆಕ್ಸ್ಟ್ ಇವಾಗ ಇನ್ನೊಂದು ಸರ್ತಿ ಈ ಫಂಕ್ಷನ್ ಬಟನ್ನ ಒತ್ತಿಟ್ಕೊಂಡು ಈ ಎಂಡ್ ಟ್ಯಾಪ್ ಮೇಲೆ ಪ್ರೆಸ್ ಮಾಡಿದರೆ ಮತ್ತೆ ಅದೇ ಆರ್ ಜಿ ಬಿ ಕಲರ್ ಬರುತ್ತೆ. ಹಾಗೆಯೇ ಈ ಫಂಕ್ಷನ್ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡು ಇಲ್ಲಿ ಏನು ಆ್ಯರೋ ಕಾಣಿಸ್ತಿದೆಯಲ್ವಾ, ಮೇಲ್ ಆ್ಯರೋ ಕೆಳಗೆ ಆ್ಯರೋ ಇದೆ, ಕೆಳಗೆ ಆ್ಯರೋ ಬಟನ್ನ ಪ್ರೆಸ್ ಮಾಡ್ತಾ ಇದ್ದರೆ ನೋಡಿ ಬ್ರೈಟ್ನೆಸ್ ಕಂಪ್ಲೀಟ್ ಆಗಿ ಡೌನ್ ಆಗುತ್ತೆ. ಅಂದರೆ ಇವಾಗ ಈ ಕೀಬೋರ್ಡ್ನಲ್ಲಿ ಏನು ಕಲರ್ಸ್ ಇಲ್ಲ, ಮಾಮೂಲಿ ಪ್ಲೈನ್ ಕೀಬೋರ್ಡ್ ಆಗಿದೆ. ಈಗ ಇದರಲ್ಲಿ ಕಲರ್ ಬರಬೇಕು, ಬ್ರೈಟ್ನೆಸ್ ಬೇಕು ಅಂದರೆ ಈ ಫಂಕ್ಷನ್ ಬಟ ಬಟನ್ನ ಮತ್ತೆ ಇನ್ನೊಂದು ಸರ್ತಿ ಪ್ರೆಸ್ ಮಾಡಿ ಇಟ್ಕೊಂಡು ಈ ಆ್ಯರೋ ಬಟನ್ ಮೇಲೆ ಒಂದು ಸರ್ತಿ ಕ್ಲಿಕ್ ಮಾಡಿದರೆ ಬ್ರೈಟ್ನೆಸ್ ಬರುತ್ತೆ. ಎರಡು ಮೂರು, ಮೂರನೇ ಸರಿಗೆ ಕಂಪ್ಲೀಟಾಗಿ ಫುಲ್ ಬ್ರೈಟ್ನೆಸ್ ಬರುತ್ತೆ. ಇವಾಗ ಮತ್ತೆ ನನಗೆ ಕಾನ್ಸ್ಟೆಂಟಾಗಿ ಲೈಟ್ ಬೇಕು ಅನ್ನೋ ಥರ ಇದ್ದರೆ ಈ ಫಂಕ್ಷನ್ ಬಟನ್ನ ಮತ್ತೆ ಇನ್ನೊಂದು ಸರ್ತಿ ಒತ್ತಿಟ್ಕೊಂಡು ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದರೆ ಮತ್ತೆ ಅದೇ ಥರ ಕಾನ್ಸ್ಟೆಂಟಾಗಿ ಎಲ್ಲ ಲೈಟ್ಗಳು ಕೂಡ ಬರುತ್ತೆ.
ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಕೀಬೋರ್ಡ್ನ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನನಗಂತೂ ಈ ಕೀಬೋರ್ಡ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಆಪ್ರೇಟ್ ಮಾಡಬೇಕಾದ್ರೆ ಎಷ್ಟು ಒಂದು ಸ್ಮೂತ್ ಫೀಲ್ ಅನ್ನಿಸುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ. ಒಂಥರ ಏನೋ ಒಂಥರ ಮೊದಲು ಲಾಗಿಟೆಕ್ ಕೀಬೋರ್ಡ್ ಏನು ಯೂಸ್ ಮಾಡ್ತಿದ್ದೆ, ಮಾಮೂಲಿ ಕೀಬೋರ್ಡ್ ಅದು, ಅದಕ್ಕಿಂತನೂ ಬೆಟರ್ ಫೀಲ್, ಅಂದರೆ ನೂರರಷ್ಟು ಒಂದು ಒಳ್ಳೆ ಒಂದು ಅನುಭವ ಸಿಗುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಜಸ್ಟ್ ಒಂದು ಸ್ವಲ್ಪ ಒಂದು ಬೆರಳಿನ ತುದಿ ಪ್ರೆಸ್ ಆದರೂ ಸಾಕು, ಹಾಗೆ ಅಕ್ಷರಗಳು ಟೈಪ್ ಆಗೋದು ನೀವು ನೋಡಿದ್ರಿ, ನಾನೇನು ಹೆಚ್ಚಿನದಾಗಿ ಹೇಳ್ಬೇಕಾಗಿಲ್ಲ, ನಿಮ್ಮ ವಿಡಿಯೋದಲ್ಲಿ ನೀವು ನೋಡಿದ್ರಿ ಅಲ್ವಾ. ಹಾಗೆಯೇ ಮತ್ತು ಇದರಲ್ಲಿ ಇರ್ತಕ್ಕಂಥ ಬ್ಯಾಕ್ ಲೈಟು ತುಂಬಾ ಖುಷಿ ಆಯ್ತು ನನಗೆ. ರಾತ್ರಿ ಹೊತ್ತಲ್ಲೂ ಕೂಡ ಎಷ್ಟು ಚೆನ್ನಾಗಿ ಒಂದು ಅಕ್ಷರಗಳು ಕಾಣುತ್ತೆ. ಯಾವ ನನಗೆ ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಇನ್ನು ಮುಂದೆ ರಾತ್ರಿ ಲೈಟ್ ಯಾವುದೇ ಲೈಟನ್ನು ಆನ್ ಮಾಡಿ ಇಟ್ಕೊಳ್ದೇನೆ ಈ ಒಂದು ನನ್ನ ಎಡಿಟಿಂಗ್ ಕೆಲಸವನ್ನು ಮಾಡ್ಬೋದು. ಅದಕ್ಕೋಸ್ಕರನೇ ಅಫಿಷಿಯಲ್ ಆಗಿ ಈ ಒಂದು ಕೀಬೋರ್ಡ್ನ ತರಿಸ್ಕೊಂಡಿದ್ದೀನಿ. ಇನ್ನು ಈ ಕೀಬೋರ್ಡ್ನ ಅಮೆಜಾನ್ನಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ. ಈ ಕೀಬೋರ್ಡ್ನ ನೀವೇನಾದರೂ ಬೈ ಮಾಡ್ತೀರಾ ಅಂದರೆ ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೈ ಅಂದರೆ ತಗೊಳ್ಬೋದು, ಪರ್ಚೇಸ್ ಮಾಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಈ ಒಂದು ಕೀಬೋರ್ಡ್, ಈ ಪ್ರಾಡಕ್ಟ್ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.